ರಾಯಬಾಗ್ ತಾಲೂಕಲ್ಲಿದ್ದೀನಿ. ಈ ತೋಟದಲ್ಲಿ ಕೆಲವು ಸಮಸ್ಯೆಗಳಿದೆ. ಅಂದರೆ ಕಬ್ಬಿನ ತೋಟದಲ್ಲಿ ನಮ್ಮ ರೈತರಿದ್ದಾರೆ, ಅವ್ರ ಹೆಸರನ್ನ ಪರಿಚಯ ಮಾಡಿಕೊಂಡು ಅವ್ರ ಸಮಸ್ಯೆಗಳು ಏನು ಅಂತ ಕೇಳೋಣ. ಸರ್, ನಿಮ್ಮ ಹೆಸರು ಸರ್?
ಬಸ್ಸು ಡೊಂಗ್ರ ಅಂತ.
ಎಸ್. ಆಮೇಲೆ ನಿಮ್ಮ ಏನು ಸಮಸ್ಯೆಗಳಿದೆ ಸರ್ ಇಲ್ಲಿ?
ಸರ, ದೊಣ್ಣೆ ಹುಳ ಆಕೈತ್ರಿ ಕಬ್ಬ ಕಡ್ಕೊಂಡು.
ಹಾಂ
ಸಣ್ಣ ಹಂಗೆ ಮೆಳಕೆ ಬರ್ತಾ ಸಣ್ಣ ಕಿರ್ಮಿ ಹುಳ ಆಗ್ತೈತಿ.
ಹಾಂ
ಮತ್ತು ಇಳುವರಿ ಬರಂಗಿಲ್ಲ, ದೊಣ್ಣೆ ಹುಳ ಆಗ್ತೈತಿ.
ಹಾಂ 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 ಇಳುವರಿ ಬರೋಂಗಿಲ್ಲ.
ಇದ ಸಮಸ್ಯೆ. ಹಾಂ
ಕಬ್ಬು ರೀ ಹಿಂಗೆ ಬೆಳ್ಳಗೆ ಆಗಿಬಿಡ್ತೈತೆ ರೀ.
ಹಿಂಗೆ ಹಿಂಗೆ
ಹ್ಞೂ ರೀ,
ಹಾಂ, ಇದು ಕಲರ್.
ಹಿಂಗೆ ಬೆಳ್ಳಗಾಗತ್ತೆ
ಹಾಂ,
ಹಸಿರು ಕಲರ್. ಹಾಂ,
ಆಗತ್ತಲ್ವಾ?
ಅದು ಆಗಿದ್ದ ಅಲ್ಲೇ ಒಣಗಿ ಬಿಡುತ್ತೆ.
ಹುಳ ರೀ, ಅದು ಅಲ್ಲೇ ಒಣಗೇ ಬಿಡ್ತೈತೆ ರೀ ಅದು.
ಎಸ್. ಇದಕ್ಕೆ ನಾನು ನಿಮಗೆ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಕೊಡ್ತೀನಿ ನೋಡಿ. ನಾವು MICROBI AGROTECH ಸಂಸ್ಥೆ ಬ್ಯಾಂಗ್ಳೂರ್ ಇಂದ ಇಡೀ ರಾಜ್ಯದಲ್ಲಿ ತೋಟದಲ್ಲಿ ಪಾಠ ಅಂತಕ್ಕಂಥ ವಿಚಾರವನ್ನು ಹಮ್ಮಿಕೊಂಡು ಎಲ್ಲ ಭಾಗದಲ್ಲೂ ರೈತರಿಗೆ ತಿಳುವಳಿಕೆಯನ್ನು ನಾವು ಕೊಡ್ತಾ ಇದ್ದೀರಿ. ಇಲ್ಲಿ ಏನಂತಂದ್ರೆ, ಇದು ಚಲೋ ಇರಬೇಕಾದ್ರೆ ಮಣ್ಣು ಚಲೋ ಇರಬೇಕು, ಹೌದಲ್ವಾ?
ಹೌದು.
ಮಣ್ಣು ಚಲೋ ಇದ್ರೆ ಬೆಳೆನೂ ಚಲೋ ಇರ್ತದೆ. ಮಣ್ಣು ಹೆಂಗೆ ಚಲೋ ಅನ್ನೋದು ನಿಮಗೆ ಗೊತ್ತಿಲ್ಲ, ಅರ್ಥ ಆಯ್ತಾ? ಅದಕ್ಕೆ ನಾನಿಲ್ಲಿ ಒಂದು ಮೀಟರ್ನ ಚೆಕ್ ಮಾಡ್ತಾ ಇದ್ದೀನಿ. ಈ ಮೀಟ್ರಲ್ಲಿ ಮಣ್ಣಿನ ರಸಸಾರ ಅಂತಕ್ಕಂಥದ್ದಿದೆ. ಇಲ್ಲಿ ಮಣ್ಣಿನ ರಸಸಾರ 3.5 ಇದೆ, 3.5 ಇದೆ. ಅಂದ್ರೆ ಮಣ್ಣಿನ ರಸಸಾರ 3.5 ಅಂತಂದ್ರೆ ಇದನ್ನ ಆಮ್ಲೀಯ ಮಣ್ಣು ಅಂತ ಕರಿತೀರಿ. ಏನಂತ ಕರಿತೀರಿ? ಆಮ್ಲೀಯ ಮಣ್ಣು ಅಂದ್ರೆ ಹುಳಿ ಮಣ್ಣು. ನಮಗೆ ಹುಳಿ ಆದ್ರೆ ಏನಾಗತ್ತೆ ಹೇಳಿ?
ಸತ್ಯ ಅದು.
ಏನಾದ್ರು ತಿನ್ನೋಕ್ ಹೋದ್ರೆ ಹೊರಗಡೆ ಬಂದಂಗೆ ಆಗತ್ತೆ, ಕರೆಕ್ಟ್ ಅಲ್ವಾ?
ಹೊರಗಡೆ. ಹಾಂ,
ಸೊ ಇಲ್ಲಿ ಏನಾಗಿದೆ, ಈ ಮಣ್ಣಿನ ರಸಸಾರ ಅಂತಕ್ಕಂಥದ್ದು ಇಂಗ್ಲಿಷಲ್ಲಿ ಒಂದು ಕೀ ಪ್ಯಾರಾಮೀಟರ್ ಅಂತಾರೆ. ಕೀ ಪ್ಯಾರಾಮೀಟರ್ ಅಂತಂದ್ರೆ ನಿಮಗೆ ಮನೆಗೆ ಒಂದು ಲಾಕ್ ಹಾಕಿ ಅದಕ್ಕೆ ಏನ್ ಬೇಕು ಹೇಳಿ?
ಹಾಂ, ಇಲ್ಲಿ.
ಕೀಲಿ ಬೇಕಲ್ವಾ?
ಹಾಂ,
ಆ ಕೀಲಿ ಇಲ್ಲದೆ ಇದ್ರೆ ಮನೆ ಲಾಕ್ ತೆಗಿಯಕ್ಕಾಗಲ್ವಲ್ಲ.
ಹೌದು.
ಅದೇ ರೀತಿ ಈ ಮಣ್ಣಿನ ರಸಸಾರ ಹುಳಿ ಇರೋದ್ರಿಂದ ನಿಮ್ಮ ಮಣ್ಣಲ್ಲಿರ್ತಕ್ಕಂಥ ಆಹಾರ ಪೋಷಕಾಂಶಗಳನ್ನ ಈ ಬೇರುಗಳಿಗೆ ಬಿಡ್ತಾ ಇಲ್ಲ.
ಹಾಂ ಹಾಂ,
ಬೇರುಗಳಿಗೆ ಬಿಡದೆ ಹಿಡಿದಿಟ್ಕೊಂಡ್ಬಿಟ್ರೆ ಆಹಾರ ಇದೆ ಇಲ್ಲಿ, ತಿನ್ನಕ್ಕಾಗ್ತಾ ಇಲ್ಲ. ನಮ್ಗೆ ಯಾವಾಗ ಆಗತ್ತೆ ಅದು ಆ ರೀತಿ? ನಮ್ಗೆ ಯಾವಾಗ ಆಗತ್ತೆ? ಹುಷಾರ್ ತಪ್ಪಿದ್ರೆ ಅಥವಾ ಹುಳಿ ಇದ್ರೆ ಮುಂದೆ ಊಟ ಇದ್ರು ಬೇಡ ಅನ್ಸುತ್ತೆ, ಹೌದಲ್ವಾ?
ಇಲ್ಲಿ. ಹಾಂ, ಬೇಡ.
ಹಂಗೇನಾಗಿದೆ, ನಿಮ್ಮ ಮಣ್ಣಲ್ಲಿ ಊಟ ಇದ್ರು ಈ ಬೇರುಗಳು ತಿನ್ನಕ್ಕೆ ಆಗ್ತಾ ಇಲ್ಲ, ಮಣ್ಣು ಹುಳಿ ಇರೋದ್ರಿಂದ.
ಅದು
ಅಂದ್ರೆ ನ್ಯೂಟ್ರಿಯೆಂಟ್ಸ್ ಲಾಕ್ ಅಂತಾರೆ. ಪೋಷಕಾಂಶಗಳನ್ನ ಲಾಕ್ ಮಾಡಿ ಇದಕ್ಕೆ ಸಿಗದಂಗೆ ಇಟ್ಕೊಂಡಿದೆ, ಅರ್ಥ ಆಯ್ತಾ? ಯಾವಾಗ ಆಹಾರ ಸಿಗಲ್ಲೋ ಈ ತರ ಬೀಳ್ಸ್ಕೊಳ್ಳದೆ ಇನ್ನೇನಾಗತ್ತೆ?
ಅದ ಬಿಳಿಚಿ ಸೊ ಒಣಗಾಕತ್ತದ ರೀ.
ಇವು ಒಣಗೇ ಬಿಡ್ತೈತಿ.
ಹಾ, ಅಲ್ಲ, ಈಗ ನಿಮ್ಮನ್ನ ಒಂದ್ ತಿಂಗಳು ಉಪವಾಸ ಇಟ್ರೆ ಏನಾಗ್ತೀರಿ?
ಮನುಷ್ಯ ಒಣಗ.
ಅಗದಿ ಒಣಗ್ತದೆ ರೀ.
ಶುರುವಾಗತ್ತಲ್ಲ.
ಹ್ಞೂ.
ಇಲ್ಲೂ ಅದೇ ಆಗ್ತಾ ಇರೋದು.
ಹಾಂ.
ಆಹಾರ ಇದೆ, ಆದ್ರೆ ತಗೊಳಕ್ಕೆ ಮಣ್ಣು ಹುಳಿ ಇರೋದ್ರಿಂದ ತಿನ್ನಕ್ ಆಗ್ತಾ ಇಲ್ಲ.
ಆದ್ರೆ ಸೇವಿಸ.
ನಿಮ್ಮ ಕಬ್ಬು ಉಪವಾಸದಲ್ಲಿರೋದಕ್ಕೆ ಇಲ್ಲಿ ಏನಾಗ್ತಾ ಇದೆ, ಈ ರೀತಿ ನೋಡಿ, ಇಲ್ಲಿ ಬೇರುಗಳನ್ನ ತೆಗೆದಿದ್ದಾರೆ. ಈ ಬೇರು, ನೀವು ಬನ್ನಿ ಅನುಭವಸ್ಥರು, ಬನ್ನಿ ಇಲ್ಲಿ, ನೀವು ಹಿರಿಯರು. ಈ ಬೇರು ಏನಾಗಿದೆ? ಕಪ್ಪಗಾಗಿಲ್ವಾ?
ಹ್ಞೂ ರೀ, ಕರಗಾಗಿದೆ.
ಕಾಯಿ.
ಕಪ್ಪಗಾಗಿದೆ ತಾನೆ?
ಕರಗಾಗಿದೆ.
ನೋಡೋಣ, ಇಲ್ಲಿ ಬೇರು ಕಪ್ಪಗಾಗಿದೆ.
ಹ್ಞೂ.
ಹೌದು.
ಹುಳಿ ಮಣ್ಣಿರೋ ಕಡೆ ಬೇರನ್ನ ಸುಡ್ತದೆ.
ಕಪ್ಪು. ಹಾಂ.
ಏನ್ ಮಾಡ್ತದೆ?
ಬೇರನ್ನ ಸುಡ್ತದೆ.
ಬೇರನ್ನ ಸುಡ್ತದೆ. ಬೇರ್ ಸುಟ್ಟಾಗ ಮಣ್ಣಲ್ಲಿ ಆಹಾರ ಇದ್ರೂ ತಿನ್ನಕ್ ಆಗಲ್ಲ. ಆಹಾರ ಇಲ್ಲಿಂದ ತಾನೇ ಬರೋದು,
ಹೌದು ರೀ, ಬೇರಿನಿಂದ ಹೋಗೋದು.
ಹೌದಲ್ವಾ?
ಹ್ಞೂ.
ಇಲ್ಲಿ ಹುಳಿ ಮಣ್ಣಾಗಿರೋದಕ್ಕೆ ಇಲ್ಲಿ ಆಹಾರವನ್ನ ತಿನ್ಲಿಕ್ಕೆ ಇದು ಆಗ್ತಾ ಇಲ್ಲ. ನೋಡಿ, ಇದು ಇನ್ನೂ ಸಣ್ಣ ಕಬ್ಬು, ಇಲ್ಲಿ ಬೇರೆ ಇರ್ಬೇಕು ತಾನೆ.
ಹಾಂ. ಹ್ಞೂ. ಹ್ಞೂ ರೀ.
ಏನಾಗಿದೆ? ಬೇರೆಲ್ಲ
ಬೇರೆಲ್ಲ ಎಲ್ಲ ಸುಟ್ಟದ ರೀ.
ಸುಟ್ಟಿದೆಯಲ್ಲ, ಕರೆಕ್ಟಾ?
ಹ್ಞೂ, ಎಲ್ಲ ಕಪ್ಪಾಗಿದೆ ರೀ.
ನೋಡಿ, ಹಾ, ಎಲ್ಲ ಕಪ್ಪಾಗಿದೆ, ಹೌದಲ್ವಾ?
ಹ್ಞೂ ಹ್ಞೂ ಹ್ಞೂ.
ನಾವೇನ್ ಅನ್ಕೊಳ್ತಾ ಇದ್ರಿ? ನಾವು ಬೆಳೀತಾ ಇಲ್ಲ,
ಹಾಂ.
ಹಾಂ.
ಬೆಳೀತಾ ಇಲ್ಲ,
ಕಬ್ಬು
ಹೌದಲ್ವಾ? ಯಾಕೆ ಬೆಳೀತಾ ಇಲ್ಲ?
ಅದ್ರೊಳಗೆ ಬೇರೆಲ್ಲ.
ಅದಕ್ಕೆ ಬೇರೆ ಏನಿಲ್ಲ.
ಬೇರೆ ಇಲ್ಲ. ನಾವು ತಲೆ ನೋಡ್ತಾ ಇದ್ರೆ
ಬೆಳವಣಿಗೆ ಆಗಾಕ.
ಕಾಲುಗಳೇ ಇಲ್ಲ, ಓಡ್ಲಿಲ್ಲ, ನಡಿಲಿಲ್ಲ ಅಂತ ಇದ್ದೀರಿ ಅಲ್ವಾ? ಅಲ್ಲಿಗೆ ಏನಾಯ್ತು? ಮಣ್ಣಿನ ರಸಸಾರ ಆಮ್ಲೀಯ ಇದ್ದರೆ, ಹುಳಿ ಮಣ್ಣಾಗಿದ್ದರೆ ಬೇರುಗಳ ಅಭಿವೃದ್ಧಿ ಆಗಲ್ಲ. ಬೇರುಗಳ ಅಭಿವೃದ್ಧಿ ಆಗದೆ ಇದ್ರೆ
ಅವು ಸೇವಿಸಕ
ತಿನ್ಲಿಕ್ಕೆ.
ಅಂದ್ರೆ ಈ ತೋಟದಲ್ಲಿ ಈಗ ಬೆಳೆ ಉಪವಾಸದಲ್ಲಿದೆ.
ಆಗೋದಿಲ್ಲ.
ಏನ್ ಮಾಡ್ತಾ ಇದೆ?
ಉಪವಾಸ.
ಉಪವಾಸ ವ್ರತದಲ್ಲಿದೆ.
ಹ್ಞೂ.
ನೀವೇನ್ ಅನ್ಕೊಳ್ತಾ ಇದ್ದೀರಿ
ನಾವು ಬೆಳೆನ ಒಣಗಾಕತೈತಿ, ಹುಳ ಹತ್ತೈತಿ, ಏನೋ.
ನಾವು ಇದನ್ನ
ಅಲ್ವಾ?
ಹ್ಞೂ.
ಸೊ ಈ ಸತ್ಯ ನಿಮ್ಗೆಲ್ಲ ಅರ್ಥ ಆಗ್ಬೇಕು, ಕರೆಕ್ಟಾ?
ಹ್ಞೂ.
ಅಲ್ಲಿಗೆ ಈ ಬಿಳಿಚೆ ಆಗಿದೆ ಅಂತಂದ್ರೆ ಅದು ಸುಮ್ಮನೆ ಆಗ್ತಾ ಇಲ್ಲ. ನೋಡಿ, ಲೈನ್ ಎಲ್ಲ ಆಗಿದೆ ನೋಡಿ, ಇದೆಲ್ಲ ಆಗಿದೆ ನೋಡಿ.
ಹ್ಞೂ ರೀ, ಎಲ್ಲ ಏಕ. ಹ್ಞೂ.
ನಿಮ್ಗೆ ಇದಕ್ಕೆ ಏನು ಔಷಧಿ ಕೊಡ್ಬೇಕಂತ ಕೇಳ್ತೀರಿ. ಔಷಧಿ ಎಲ್ಲ ಕೊಡ್ಬೇಕಾಗಿರೋದು ಈ ಭೂಮಿ ತಾಯಿಯ ಗರ್ಭವನ್ನ ಸರಿ ಮಾಡ್ಕೋಬೇಕು. ಭೂಮಿ ತಾಯಿಯ ಗರ್ಭವನ್ನ
ಸರಿ ಮಾಡಿ.
ಸರಿ.
ಸರಿ ಮಾಡ್ಬೇಕು. ಹೆಂಗ್ ಸರಿ ಮಾಡೋದು? ಹೆಂಗ್ ಮಾಡೋದು?
ಅದಕ್ಕೊಂದು ಔಷಧ ಮತ್ತು ನೀವು ಹೇಳಬೇಕಿಲ್ಲ, ಅದಕ್ಕೆ ಏನಾರ
ಅದಕ್ಕೊಂದು ಆಹಾರ ಕೊಟ್ಟ ಮಾಡ್ಬೇಕು.
ನೀವು ಉಪಾಯ ಹೇಳ್ರಿ ಸರ್, ಅದು ಇದಾಗೋದು ಅದಕ್ಕೇನೋ ಸೊಲ್ಯೂಷನ್.
ಕೊಡೋದು ನೀವು ಇಂಥದ್ದು ಮಾಡ್ಬೇಕಂತೇಳಿ ಹೇಳಿದ್ರೆ ಮಾಡಕ್ಕೆ ನಮಗೂ ಉಪಯೋಗ ಆಕೈತಿ.
ಏನು ಇಲ್ಲ, ಹುಳಿ ಇರೋ ಮಣ್ಣನ್ನ ನ್ಯೂಟ್ರಲ್ ಅಂತಾರೆ, ಸಮತ್ವಕ್ಕೆ ತರಬೇಕು.
ಹಾಂ.
ಜ್ವರ ಜಾಸ್ತಿ ಇದ್ದಾಗ ಊಟ ಸೇರಲ್ಲ, ಜ್ವರ ಇಲ್ದಂಗಾದ್ರೆ ಊಟ ಸೇರ್ತದೆ, ಕರೆಕ್ಟ್ ಅಲ್ವಾ?
ಹೌದು.
3.5 ಇರ್ತಕ್ಕಂಥ pH ಅನ್ನ 6ರಿಂದ 7.5ಕ್ಕೆ ತಗೊಂಬಂದ್ರೆ ಮಣ್ಣಿನ pHನ, ಮಣ್ಣಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ಈ ಬೇರು ಅಭಿವೃದ್ಧಿಯಾಗಿ ತಗೊಳ್ಳಿಕ್ ಶುರು ಮಾಡ್ತದೆ.
ಹ್ಞೂ ಹ್ಞೂ
ಹಾಂ.
ಯಾವಾಗ ತಗೊಳ್ಳಿಕ್ ಶುರು ಮಾಡ್ತದೋ ಇದು ಬೆಳಿಲಿಕ್ಕೆ ಶುರು ಮಾಡ್ತದೆ.
ಹ್ಞೂ
ಎಲ್ಲಿವರೆಗೂ ಅದು ಬೇರು ಬೆಳೆಯಲೋ ಅಲ್ಲಿವರೆಗೂ ಆಹಾರ ತಗೊಳ್ಳಲ್ಲ, ಅಲ್ಲಿವರೆಗೂ ಬೆಳೆನೂ
ಬರಂಗಿಲ್ಲ.
ಸುಧಾರ್ಸ ಬರಂಗಿಲ್ಲ.
ಸುಮ್ಮನೆ ತೂಗುಡ್ಸ್ಕೊಂಡಿರ್ತದೆ. ಸೊ ಇಂಥ ಒಂದು ದೊಡ್ಡ ಸಮಸ್ಯೆ ನಿಮ್ಮೊಬ್ಬರದಲ್ಲ, ಇಡೀ ದೇಶದಲ್ಲಿ
ಹೌದು ಸರ್, ಎಲ್ಲ.
ಹ್ಞೂ
ಎಲ್ಲರ ಸಮಸ್ಯೆನೂ ಹಿಂಗೆ ಇದೆ. ಯಾರಿಗೂ ಮಣ್ಣಿನ ರಸಸಾರದ ಬಗ್ಗೆ ಅರಿವಿಲ್ಲ. ಈ ದೇಶದಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸ್ತಾ ಇರ್ತಕ್ಕಂಥ ಏಕೈಕ ಸಂಸ್ಥೆ ನಮ್ಮ ಸಂಸ್ಥೆ microbi agrotech private limited. So ಇದಕ್ಕೆ ಅರಿವು ಮೂಡಿಸೋದ್ರ ಜೊತೆಗೆ ನಾವು ಅದಕ್ಕೆ ಬೇಕಾದಂಥ
ಆಹಾರ ಕೊಡ.
ಹಾಂ ಹ್ಞೂ
ಸೊಲ್ಯೂಷನ್, ಪರಿಹಾರನೂ ಕೊಡ್ತಾ ಇದ್ರಿ. ಏನ್ ಪರಿಹಾರ ಅಂತಂದ್ರೆ, ಈ ದೇಶದಲ್ಲಿ ನಂಬರ್ 1 ಆಗಿರ್ತಕ್ಕಂಥ dr soil ಜೈವಿಕ ಒಳಸುರಿಗಳು ಅಂತ ನಮ್ಮ ಹತ್ರ ಇದೆ. ಅದನ್ನ ಇದಕ್ಕೆ ಕೊಡೋದ್ರಿಂದ ಮಣ್ಣಿನ ರಸಸಾರ ಸಮತೋಲನಕ್ಕೆ ಬರುತ್ತೆ ಒಂದು ತಿಂಗಳೊಳಗಡೆ. ಆಯ್ತಾ? ಅದನ್ನ ಹಾಕದ್ಮೇಲೆ ಒಂದು ತಿಂಗಳೊಳಗಡೆ ಇಲ್ಲಿ ಸಾಕಷ್ಟು ಬೇರ್ ಬಂದ್ಬಿಡ್ತದೆ. ಆಯ್ತಾ? ಮಣ್ಣು ಲೂಸ್ ಆಗ್ಬಿಡ್ತದೆ, ಎರೆಹುಳುಗಳ ಅಭಿವೃದ್ಧಿ ಆಗ್ತದೆ. ಅರ್ಥ ಆಯ್ತಾ?
ಹಾಂ
ಇಲ್ಲಿರ್ತಕ್ಕಂಥ ಪೋಷ ಊಟ ಮಾಡ್ಲಿಕ್ಕೆ ಶುರು ಮಾಡ್ತದೆ. ವೃತ್ತದಿಂದ ಹೊರಗಡೆ ಬರ್ತದೆ ಇದು. ಉಪವಾಸ ವೃತ್ತದಿಂದ ಬೇರ್ ಬಂದ ತಕ್ಷಣ ಹೊರಗಡೆ ಬರ್ತದೆ, ಆಹಾರ ತಿನ್ಲಿಕ್ಕೆ ಶುರು ಮಾಡ್ತದೆ.
ಹೊರಗಡೆ. ಹಾಂ, ಹೊರಗಡೆ.
ಆಮೇಲೆ ನಿಮ್ಮನ್ ಕರೀತದೆ, ನಾನ್ ಚೆನ್ನಾಗಿದ್ದೀನಿ ಬಾ ಅಂತ ಕರೀತದೆ. ಬೆಳೆ ಕರಿಬೇಕು.
ಬೆಳೆ, ಹೌದು, ಬೆಳೆ ಚಂದ.
ಚಂದಿದ್ರೆ ನೀವೇ ಇಲ್ಲಿಗೆ ಬರ್ಬೇಕನ್ಸತ್ತೆ, ಚಂದಿಲ್ಲ ಅಂದ್ರೆ ಅಯ್ಯೋ ಏನ್ ಹೋಗೋದ್ ಬಿಡು ಆ ಕಡೆ ಅಂತ ಮನ್ಸು ಬೇಜಾರಾಗತ್ತೆ.
ಹೌದು ರೀ. ಹಾಂ ಹಾಂ
ಹೌದಲ್ವಾ? ಸೊ ಯಾಕೆ ಅಂದ್ರೆ ಎಲ್ರದೂ ಸಮಸ್ಯೆ ಹಿಂಗೆ ಆಗಿದೆ. ಎಲ್ಲರೂ ಪ್ರತಿಯೊಬ್ಬರು ಈ ಮಣ್ಣಿನ ಪರೀಕ್ಷೆ, ಇದು ಮಣ್ಣಿನ ಪರೀಕ್ಷೆಯನ್ನ ಮಾಡಿಸ್ಕೊಂಡು ಮಣ್ಣಿನ ರಸಸಾರವನ್ನ ಸಮತೋಲನ ಮಾಡಿಕೊಂಡ್ರೆ ಎಲ್ಲರ ಬೆಳೆಗಳು ಅವ್ರ ಜೊತೆ ಮಾತನಾಡ್ತವೆ. ಬೆಳೆ ನಮ್ ಜೊತೆ ಮಾತನಾಡ್ಬೇಕು ಖುಷಿ ಖುಷಿಯಾಗಿ.
ಹೌದು.
ಇವಾಗ ಇದೇನ್ ಮಾತಾಡ್ತಾ ಇದೆ ನಮ್ ಜೊತೆ?
ಈಗ ಏನು ಮಾತಾಡ.
ಹತ್ಕೊಂಡ್ ಮಾತನಾಡ್ತಾ ಇದೆ, ದುಃಖದಲ್ಲಿದೆ, ಹೌದಲ್ವಾ?
ಹಾಂ ಹ್ಞೂ.
ಅದಕ್ ದುಃಖ ಇದ್ರೆ ನಮ್ಗೇನ್ ಸಂತೋಷನಾ?
ಇಲ್ಲ ಇಲ್ಲ.
ನಿಮಗೂ ಸಂತೋಷನಾ?
ಅದನ್ನ ನೋಡೋಣಾಗೋಲ್ರಿ ಬೆಳೆ. ಈಗ ಸುಮಾರು ನಾವು ಏನೋ ಔಷಧ ಉಪಚಾರ ಮಾಡಿ ಅದಕ್ಕೆಲ್ಲ ಕಸ ತೆಗೆದು ಮಾಡೋದು ವ್ಯವಸ್ಥೆ ಮಾಡಿ ಅದು ಹಂಗಾದ ಪಟ್ಟಿಗೆ ಅಂದ್ರೆ ಏನು ಮಾಡಬೇಕು, ಇದು ಹೆಂಗಾಯ್ತು ಅನ್ನೋ.
ಹಾ ಹಾ ಅಲ್ವಾ?
ಹ್ಞೂ.
ಸೊ ಅದರಿಂದ ಇದನ್ನ ಸರಿ ಮಾಡ್ಕೊಳ್ಳೋದು ಸುಲಭ ಇದೆ. dr soil ಜೈವಿಕ ಒಳಸುರಿಗಳನ್ನ ಇದಕ್ಕೆ ನೀವು ಹಾಕೊಂಡ್ರೆ ಒಂದು ತಿಂಗಳು ಒಳಗಡೆ ನಿಮ್ಮ ಬೆಳೆ ನಿಮ್ಮನ್ನ ಕರೀತದೆ, ಮಾತನಾಡ್ತದೆ, ಖುಷಿಯಾಗಿರ್ತದೆ, ನೀವು ಖುಷಿಯಾಗಿರ್ತೀರಿ. ಆಗ್ಬೋದಾ? ಸೊ ಇದನ್ನ ನಾನು ರಾಜ್ಯದ ಎಲ್ಲಾ ರೈತ ಬಾಂಧವರಿಗೂ ಇದ್ರ ಮುಖಾಂತರ ಕೊಡ್ತಕ್ಕಂಥ ಮೆಸೇಜ್ ಏನಂತಂದ್ರೆ, ಎಲ್ಲರ ಸಮಸ್ಯೆಯು ಇದೇ ರೂಪದಲ್ಲಿದೆ. ನಾನಿವತ್ತು ಒಂದು ಕಂಪನಿ ಚೇರ್ಮನ್ ಆಗಿ ರಾಜ್ಯದ ಸುತ್ತಗಲಕ್ಕೂ ನಾನು ಓಡಾಡ್ತಾ ಈ ಪರೀಕ್ಷೆಗಳನ್ನ, ಸಾವಿರಾರು ಪರೀಕ್ಷೆಗಳನ್ನ ನನ್ನ ಮುಖಾಂತರ ನಾನು ಕಣ್ಣಲ್ಲಿ ನೋಡ್ತಾ ಇದ್ದೀನಿ. ನಾನು ಒಬ್ಬ ರೈತರ ಮಗನಾಗಿ ಇಂಥ ಒಂದು ಸಣ್ಣ ಕರೆಕ್ಷನ್ನ ಮಾಡೋದ್ರಿಂದ ನಮ್ಮ ದೇಶದ ಅಭಿವೃದ್ಧಿ ಯಾವುದೋ ಮಟ್ಟಕ್ಕೆ ಹೋಗತ್ತೆ. ಇದು ಪ್ರೂವನ್. ನಾನು ಲಕ್ಷಾಂತರ ರೈತರ ಜಮೀನುಗಳಲ್ಲಿ ಮಣ್ಣಿಗೆ ಜೀವ ತುಂಬಿಸಿರ್ತಕ್ಕಂಥ ನಮ್ಮ ತಂಡ ಇಲ್ಲಿದೆ. ಇವರೆಲ್ಲ ಈ ಭಾಗದಲ್ಲಿ ಇರೋ ಮಾಡ್ತಾ ಇದ್ದಾರೆ. ಇವರೇ ತಾನೇ ಬಂದು ನಿಮ್ಗೆಲ್ಲ ಹೇಳ್ಕೊಡ್ತಾ ಇರೋದು, ಹೌದಲ್ವಾ? ಇದನ್ನ ನಾನು ಚಾಲೆಂಜ್ ಆಗಿ ಹೇಳ್ತೀನಿ, ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದ್ರೆ ನಿಮ್ಮ ತೋಟ, ನಿಮ್ಮ ಮಣ್ಣು, ಇದು ಸರಿ ಮಾಡ್ಕೊಳ್ಳದೆ ಇದ್ರೆ ಲಾಸ್ ಯಾರಿಗೆ?
ಲಾಸ್ ನಮಗೆ.
ನಿಮಗೆ. ಚೀಲಗಟ್ಲೆ ತಂದೇನಕ್ಕೆ ಹಾಕ್ತೀರಿ? ಆಮ್ಲೀಯ ಮಣ್ಣಿದ್ದಾಗ ತಗೊಳ್ಳಲ್ಲ, ದುಡ್ಡೇನಕ್ಕೆ ಖರ್ಚು ಮಾಡ್ತೀರಿ? ನನಗೆ ಅರ್ಥ ಆಗ್ತಾ ಇಲ್ಲ ದೇಶದ ಜನಕ್ಕೆ. ಅರ್ಥ ಆಯ್ತಾ? ಯೂರಿಯಾ ಅಂತ ಮುಗಿ ಬಿದ್ದಿದ್ದೀರಲ್ಲ, ಏನಕ್ಕೆ ತಂದಾಕ್ತಾ ಇದ್ರಿ? ನಿಮ್ಮ ಮಣ್ಣಿನ pH ಗೊತ್ತಿಲ್ಲ ನಿಮ್ಗೆ. ಅಲ್ಲೋಗ್ಬಿಟ್ಟು ಕ್ಯೂ ಅಲ್ಲಿ ನಿಂತು ದುಡ್ಡು ಕೊಟ್ಟು ತಗೊಂಬಂದು ಚೀಲಗಟ್ಲೆ ನೀವ್ ಯಾಕೆ ಹಾಕ್ತೀರಿ? ಫಸ್ಟ್ ನಿಮ್ಮ ಮಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ಳಿ. ಅದರಿಂದ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ರೈತರು, ನಾನೊಂದು ಫೋನ್ ನಂಬರ್ ಹೇಳ್ತಾರೆ, ಫೋನ್ ನಂಬರ್ ಹೇಳಿ ಅಮ್ಮ. ಇಲ್ಲಿ ಬನ್ನಿ ಒಬ್ರು. ನಮ್ಮ ಈ ಭಾಗದ ಈ ಒಂದು ನಿಮ್ಮ ಮಣ್ಣಿನ ಪರೀಕ್ಷೆಗೋಸ್ಕರ ಈ ನಂಬರ್ ಹೇಳ್ತಾರೆ ಮೇಡಮ್ಮು. ಇವರು ನಮ್ಮ soil regenerative officer, MSc graduate ಇವರು. ಸೊ ಇವರು ಈ ಭಾಗದಲ್ಲಿ ಸರ್ವಿಸ್ ಕೊಡ್ತಾ ಇದ್ದಾರೆ. ಸೊ ಈ ನಂಬರ್ಗೆ ಕಾಲ್ ಮಾಡಿ. ಮೇಡಮ್ ಹೇಳಿ.
9606989734.
ಇನ್ನೊಂದು ಸಾರಿ ಹೇಳಿ ಅಮ್ಮ.
9606989734.
Very good. So ಎಲ್ಲ ರೈತರು ನಿಮ್ಮ ಕಬ್ಬಿನ ಬೆಳೆ ಇರ್ಬೋದು, ಅರಿಶಿನ ಇರ್ಬೋದು, ಭೂಮಿ ಮೇಲೆ ಬೆಳೆಯುವಂತ ಯಾವ ಬೆಳೆ ಇರ್ಬೋದು, ಮಣ್ಣನ್ನ
ಪರೀಕ್ಷೆ ಮಾಡಿ.
ಪರೀಕ್ಷೆ ಮಾಡಿಸ್ಕೊಂಡು ಈ ಒಂದು ನ್ಯೂಟ್ರಲ್ ಮಾಡ್ಕೊಳ್ಳಿಕ್ಕೆ, ಮಣ್ಣಿನ ಸಮತೋಲನವನ್ನ ಮಾಡಲಿಕ್ಕೆ ರಸಸಾರವನ್ನ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರಿಂದ ನಿಮ್ಮ ತೋಟಕ್ಕೆ ಬಂದು ಮಣ್ಣು ಪರೀಕ್ಷೆ ಮಾಡಿ ನಿಮಗೆ ಆ ಸತ್ಯವನ್ನೆಲ್ಲ, ಈಗ ಸತ್ಯ ತೋರಿಸಿದ್ರೆ ಇಲ್ಲ ನಾವೆಲ್ಲ ಇದನ್ನೇನಾದ್ರು ಮ್ಯಾಜಿಕ್ ಮಾಡಕ್ಕಾಗತ್ತಾ?
ಹೌದು.
ಇಲ್ಲಿ ಬೇರೆ ಇಲ್ಲದೆ ಬೆಳೆ ಬೆಳಿಲಿಕ್ಕಾಗತ್ತಾ? ಈ ಬೇರೆ ಯಾಕೋ ಆಯ್ತು ಅಂತ ವಿಜ್ಞಾನಕ್ಕೆ ಸವಾಲ್ ಇದೆಯಲ್ವಾ? ಹೌದಲ್ವಾ?
ಹಾಂ.
ಈ ಬೇರೆ ಯಾಕೋ ಆಯ್ತು ಅಂದ್ರೆ ಇಲ್ಲಿ ಮಣ್ಣು ಹುಳಿಯಾಗಿದೆ.
ಹಾಂ.
ನಿಮ್ ನಿಮ್ ತೋಟಗಳಲ್ಲೂ ಇದೇ ಸಮಸ್ಯೆ ಇರ್ತದೆ. ಈ ಸಮಸ್ಯೆಯಿಂದ ಹೊರಗಡೆ ಬೇಕಾದ್ರೆ ನೀವು ಮಣ್ಣಿನ ಪರೀಕ್ಷೆ ಮಾಡಿಸಿ ಮುಂದೆ ಹೋದ್ರೆ ಖರ್ಚು ಉಳಿಯತ್ತೆ, ಮಣ್ಣು ಚೆನ್ನಾಗಾಗತ್ತೆ, ಬೆಳೆ ಚೆನ್ನಾಗಿ ಬರುತ್ತೆ. ಸೊ ಇದರ ಅನಿವಾರ್ಯತೆ ನಿಮ್ಮೆಲ್ಲರಿಗೂ ಇದ್ದಿದ್ದೇ ಆದ್ರೆ ಈ ನಂಬರ್ಗೆ ಭೇಟಿ ಮಾಡಿ. ನಿಮ್ಮ ತೋಟದಲ್ಲೂ ನಾವು ಇದನ್ನೆಲ್ಲ ಹೇಳ್ಕೊಡ್ತಾ ನಿಮ್ಮ ಕೃಷಿಯನ್ನ, ನಿಮ್ಮ ಬೆಳೆಗಳನ್ನ ನಿಮ್ಮ ಜೊತೆ ಖುಷಿಯಾಗಿ ಮಾತಾಡೋ ರೀತಿಯಲ್ಲಿ ನಾವು ಆ ಒಂದು ವ್ಯವಸ್ಥೆನ ನಾವು ಮಾಡ್ಕೊಡ್ತೀರಿ, ಮಾಡ್ತಾ ಇದ್ರಿ. 13 ವರ್ಷದಲ್ಲಿ ನನ್ನ ಸಾಧನೆ ಅಗಾಧವಾಗಿ ನಡೆದಿದೆ, ದೇಶ ವಿದೇಶಗಳಲ್ಲಿ ನಡೆದಿದೆ. ನೀವು ಬಳಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.